Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮಂತ್ರಾಲಯದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಪ್ಲೇಸ್ ಯಾವುದು, ಮಂತ್ರಾಲಯದಿಂದ ನಾವು ಈ ಪ್ಲೇಸ್ಗೆ ಯಾವಾಗ ಹೋದ್ವಿ, ಹೆಂಗೆ ಹೋದ್ವಿ ಅನ್ನೋದನ್ನು ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಾವು ದಿಢೀರಂತ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೊರಟ್ವಿ. ಸೊ ಫಸ್ಟ್ ಇದು ನಾನು ಥರ್ಡ್ ಟೈಮ್ ಹೋಗ್ತಾ ಇರೋದು. ರಾಯರ ಮಹಿಮೆ ಹೇಳೋದಕ್ಕೆ ಪದಗಳು ಸಾಲಲ್ಲ, ನನ್ನ ಜೀವನದಲ್ಲಿ ಮಿರಾಕಲ್ ಅಂತಲೇ ಹೇಳ್ಬೋದು. ನಾವು ಬ್ಯಾಂಗ್ಳೂರ್ನ ಆಫ್ಟರ್ನೂನ್ ಬಿಟ್ವಿ. ಸೊ ಮಧ್ಯಾಹ್ನ ಬಿಟ್ಟು ಸಂಜೆ ಒಂದು ಟೆನ್ ತರ್ಟಿಗೆಲ್ಲ ರೀಚ್ ಆಗೋಣ ಅಂತ ಅಂದ್ಕೊಂಡ್ವಿ. ಬಟ್ ರೋಡ್ ಮಾತ್ರ ಸೂಪರಾಗಿದೆ. ಒಂದು ಒಂದು ಸ್ವಲ್ಪ ರೋಡ್ ಮಾತ್ರ ತುಂಬ ಅಂದರೆ ತುಂಬ ಹಾಳಾಗಿತ್ತು. ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತು. ಒಂದು ಫಾರ್ಟಿ ಕಿಲೋಮೀಟರ್ಸ್ ಹಿಂದೆಯೇ ನಾವು ರೂಮ್ ಬುಕ್ ಮಾಡಿದ್ವಿ. ರೂಮ್ ಬುಕ್ ಮಾಡಿ ಸೊ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಚೆಕ್ಔಟ್ ಆದ್ವಿ. ಸೊ ನಾನಿದು ಮೂರನೇ ಸಲ ಹೋಗ್ತಾ ಇರೋದು. ಹೇಗೆ ಅಂತಂದರೆ, ಫಸ್ಟ್ ಟೈಮು manthralaya ನೋಡಿಲ್ಲ, ನಾನು ನೋಡಬೇಕು ಅಂತ ಹೋದೆ. ಸೆಕೆಂಡ್ ಟೈಮು ದಾರಿ ಕಾಣಿಸಿಲ್ಲ, ಮುಂದಿನ ಸ್ಟೆಪ್ ಏನಪ್ಪ ಅನ್ನೋ ಮೂಮೆಂಟಲ್ಲಿ ನಾವು ರಾಯರ ದೇವಸ್ಥಾನಕ್ಕೆ ಹೋದ್ವಿ. ನಮಗೆ ದಾರಿನೇ ಇಲ್ಲ ಅನ್ನೋ ಸ್ಟೇಜಲ್ಲಿ ಹೋಗಿದ್ದು. ಬಟ್ ಈಗ ನಾವು ಹೋದಾಗ ಅಷ್ಟು ನಮ್ಮ ಜೀವನದಲ್ಲಿ ಒಂದು ಮಿರಾಕಲ್ನೇ ಆಗಿದೆ ಅಂತಲೇ ಹೇಳ್ಬೋದು. ದಾರಿ ಕಾಣಿಸ್ದೇ ಇದ್ದಾಗ ರಾಯರು ಕರ್ಸ್ಕೊಂಡ್ರು, ಈಗ ದಾರಿ ಏನು ಅಂತ ತೋರಿಸಿದ್ದಾರೆ. ಇದನ್ನು ನೋಡ್ತಾ ಇದ್ದರೆ ನಮ್ಮ ಜೀವನ ಇಷ್ಟರ ಮಟ್ಟಿಗೆ, ಒಂದು ವರ್ಷದಲ್ಲಿ ಇಷ್ಟರ ಮಟ್ಟಿಗೆ ನಾವು ಇಷ್ಟು ಹಿಂಗೆ ಆಗ್ತೀವಿ ಅಂತಲೇ ತಿಳ್ಕೊಂಡಿರಲಿಲ್ಲ. ಅಷ್ಟು ನಮ್ಮ ಜೀವನದಲ್ಲಿ ಮಿರಾಕಲ್ ಆಗಿದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರ ಮಹಿಮೆ ನಂಬಿದ್ರೆ, ನಂಬಿ ರಾಯರಿದ್ದಾರೆ ಅಂತ ಹೋದರೆ ನಮ್ಮ ಜೀವನದಲ್ಲಿ ಎಲ್ಲೋ ಒಂದು ದಾರಿ ತೋರಿಸ್ತಾರೆ ರಾಯರು. ನಂಬಿದವ್ರಿಗೆ ಯಾವತ್ತೂ ಮೋಸ ಮಾಡಲ್ಲ ಅಂತ ನನ್ನ ಜೀವನನೇ ಉದಾಹರಣೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಹೊರಟ್ವಿ. ಹೊರಟು ನಾವು manthralaya ರಾಯರ ಸನ್ನಿಧಿನ ಮಾರ್ನಿಂಗ್ ನೈನ್ ತರ್ಟಿ ರೀಚ್ ಆಗಿದ್ವಿ. ಸೊ ತುಂಗಭದ್ರಾ ಅಂತೂ ತುಂಬಿ ಹರಿತಿತ್ತು. ತುಂಬ ನೋಡೋದಕ್ಕೆ ಖುಷಿ ಆಯಿತು. ಯಾಕಂದರೆ ಲಾಸ್ಟ್ ಟೈಮ್ ಹೋದಾಗ ನೀರಿರಲಿಲ್ಲ, ಈ ಟೈಮ್ ನೀರಿತ್ತು. ರಾಯರ ದರ್ಶನವೂ ಚೆನ್ನಾಗಾಗಿತ್ತು. ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ತುಂಬ ಡಿಫ್ರೆನ್ಸ್ ಆಗಿಬಿಟ್ಟಿದೆ ದರ್ಶನ ಎಲ್ಲ. ಫಸ್ಟು ನಾವು ಹೋದಾಗ ಒಳಗಡೆ ಎಂಟ್ರೆನ್ಸ್ಗೆ ಹೋಗ್ತಾಯಿದ್ವಿ. ಬಟ್ ಈಗ ತಿರುಪತಿ ಟೈಪ್ ಕ್ಯೂ ಸಿಸ್ಟಮಲ್ಲಿ ಹೋಗಬೇಕು ಒಳಗಡೆ. ಫಸ್ಟು ನಾವು ಹೋಗ್ತಾ ಇದ್ದಂಗೆ ಬಿಚ್ಚಲಮ್ಮ ತಾಯಿ ದೇವರ ದರ್ಶನ ಮಾಡಿಕೊಂಡು ನಾವು ಮುಂದೆ ಹೊರಟ್ವಿ. ತಾಯಿಗೆ ಪೂಜೆ ನಡೆಸ್ತಾಯಿದ್ರು, ಹಾಗೆ ನಾವು ತಾಯಿಗೆ ನಮಸ್ಕಾರ ಮಾಡಿಕೊಂಡು ಮುಂದಕ್ಕೆ ಹೊರಟ್ವಿ. ನೋಡ್ತಾ ಇದ್ದೀರಲ್ಲ, ಈ ಥರ ಕ್ಯೂ ಇದರೊಳಗಡೆ ಹೋಗಬೇಕು, ಈ ಥರ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಮೊದಲೆಲ್ಲ ಈ ಥರ ಇರಲಿಲ್ಲ.
ಈಗ ನಾವು ಈ ಸರಿ ಬಂದಾಗ ಈ ರೀತಿ ಚೇಂಜಸ್ ಆಗಿದೆ. ಆ್ಯಂಡ್ ಮೋರ್ ಎವರ್ ಏನಂದರೆ, ನಾವು ಹುಣ್ಣಿಮೆ ದಿನ ಹೋಗಿದ್ವಿ. ಹುಣ್ಣಿಮೆ ದಿನ ಅಂತೂ ತುಂಬ ರಶ್ ಇತ್ತು. ಸೊ ಎಷ್ಟು ರಶ್ಶು ಅಂದರೆ, ನಾವು ಲಾಸ್ಟ್ ಟೈಮ್ ಹೋದಾಗ ಒಂದು ಐದಾರು ಸಲ ದರ್ಶನ ಮಾಡ್ಕೊಂಡು ಬಂದುಬಿಟ್ಟಿದ್ವಿ. ಈ ಟೈಮ್ ಅಂತೂ ಒಂದು ಸಲ ದರ್ಶನ ಮಾಡಿದ್ರೆ ಸಾಕಪ್ಪ ಅನ್ನೋಷ್ಟ್ರ ಮಟ್ಟಿಗೆ ಆಗೋಗಿತ್ತು. ನೋಡ್ತಾ ಇದ್ದೀರಲ್ಲ, ಅಷ್ಟು ಜನ ಇದ್ದರು. ಆ್ಯಕ್ಚುಲಿ ನಮಗೆ ಹುಣ್ಣಿಮೆ ಅಂತಲೇ ಗೊತ್ತಿರಲಿಲ್ಲ, ಆದ್ರೂ ಏನೋ ಹೋಗಬೇಕು ಅನ್ನಿಸ್ತು, ಹೊರಟ್ಬಿಟ್ವಿ. ಹೋಗಿ ರಾಯರ ದರ್ಶನ ಮಾಡಿಕೊಂಡು ಹಾಗೆ ಬಂದ್ವಿ. ನಮ್ಮ ತೇಜು ಒಂದು ಕ್ಯಾಮಲ್ ಸವಾರಿ ಮಾಡಬೇಕು, ಕುದುರೆ ಸಾರಿ ಒಂಟೆ ಸವಾರಿ ಮಾಡಬೇಕು ಅಂತ ಹೇಳಿ ಹಠ ಮಾಡ್ತಿದ್ದ. ಹಾಗಾಗಿ ಅವನ್ನ ಕರ್ಕೊಂಡು ಹೋದೆ. ಅವನ ಹತ್ತು ಅವನಿಗೇನೋ ಒಂಥರ ಖುಷಿ. ಕುದುರೆ ಮೇಲೆ ಸವಾರಿ ಮಾಡಿದ್ದಾನೆ ಶ್ರೀರಂಗಪಟ್ಟಣದಲ್ಲಿ, ಈ ಸರಿ ಒಂಟೆ ಸವಾರಿ ಮಾಡ್ತಾಯಿದ್ದಾನೆ. ಅವನಿಗೇನೋ ಒಂಥರ ಖುಷಿ, ಅದು ಜೋಶು. ಬಟ್ ನನಗೆ ಭಯ, ಅವನು ಎಲ್ಲಿ ಬಿದ್ದೋಗ್ಬಿಡ್ತಾನೋ, ಅದು ಹಿಂಗೆ ಅಳ್ಳಾಡ್ಕೊಂಡು ಹೋಗ್ತಾ ಇರುತ್ತಲ್ವ, ಅದೆಲ್ಲಿ ಬಿದ್ದೋಗ್ಬಿಡ್ತಾನೋ ಸ್ಕಿಪ್ಪಾಗಿ, ಅದು ಬೇರೆ ಪಂಚೆ ಉಟ್ಟಿದ್ದಾನೆ, ಅವನಿಗೆ ಗ್ರಿಪ್ ಇದೆಯೋ ಇಲ್ವೋ ಅನ್ನೋದೇ ನನಗೆ ಭಯ. ಪುಕ ಪುಕ ಅಂತ ಇದೆ ನನಗೆ. ಬಟ್ ಅವ್ನು ಫುಲ್ ಜೋಶಲ್ಲಿದ್ದಾನೆ, ಅವ್ನ ಖುಷಿ. ಆಮೇಲೆ ಅವನು ಒಂದು ರೌಂಡ್ ಹೊಡ್ಕೊಂಡು, ನೋಡ್ತಾ ಇದ್ರಲ್ಲ ಎಷ್ಟು ರೌಂಡ್, ಒಂದು ರೌಂಡ್ ಹೊಡ್ಕೊಂಡು ಅವ್ನು ಖುಷಿಯಾಗಿ ಬಂದ. ಸೊ ನಾನು ಹಾಗೆ ಎಲ್ಲ ನೋಡಿಕೊಂಡು ನಾವು ಬೇರೆ ಪ್ಲೇಸ್ಗಳಿಗೆಲ್ಲ ಹೋಗೋಕ್ಕಾಗಿಲ್ಲ, ಯಾಕಂದರೆ ಸಡನ್ನಾಗಿ ನಾವು ಹೊರಡಬೇಕು ಅಂತ ಹೊರಟಿದ್ದು. ನೆಕ್ಸ್ಟ್ ಡೇನೇ ಸ್ಕೂಲ್ ಸ್ಟಾರ್ಟ್ ಆಗೋದಿತ್ತು. ದಸರಾ ಹಬ್ಬಕ್ಕೆ ಅಂತ ತೇಜುಗೆ ಸ್ಕೂಲ್ ರಜಾ ಕೊಟ್ಟಿದ್ದರು. ಸೊ ರಜಾ ಎಲ್ಲ ಮುಗೀತು, ನಾಳೆನೇ ಇದ್ದಿದ್ದ ಕಾರಣ ನಾವು ಆವತ್ತಿನ ದಿನವೇ ಹೊರಟ್ಬಿಟ್ವಿ. ಹಾಗೆ ನಾವು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಸೊ ಯಾರೇ ಆದರೂ ಅಷ್ಟೇ, ನಮ್ಮ ಜೀವನದಲ್ಲಿ ದಾರಿ ಕಾಣ್ತಿಲ್ಲ, ಏನು ಮಾಡೋದು ಮುಂದೆ ಅಂದಾಗ ಎಲ್ಲೋ ಒಂದು ಕಡೆ ಒಂದು ಹುಲ್ಲು ಗರಿಯಷ್ಟು ನಮಗೆ ಸಪೋರ್ಟ್ ಕೊಡ್ತಾರೆ ಅನ್ನೋದು ರಾಯರು. ರಾಯರಿರುವಾಗ ನಾವು ಯಾವುದಕ್ಕೂ ಚಿಂತೆ ಮಾಡೋ ಅಗತ್ಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ, ಅನಿಸಿಕೆ. ಹಾಗೆ ಇದು ಲಾಸ್ಟ್ ಟೈಮ್ ಇದು ಇನ್ನು ಕನ್ಸ್ಟ್ರಕ್ಷನ್ ಮಾಡ್ತಿದ್ರು, ಈ ಸರಿ ಫುಲ್ ಫಿನಿಶ್ ಆಗಿ ಕಲ್ಯಾಣಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹೇಳಬೇಕು ಅಂದರೆ ನಾವು ಹೋದಾಗ ಕ್ಲೋಸ್ ಆಗಿತ್ತು, ಹಾಗೆ ಹೊರಗಡೆನೇ ವಿಡಿಯೋ ಮಾಡಿಕೊಂಡು ಸೊ ಬಂದೆ. ಈ ಸರಿ ಅಂತೂ ತುಂಬ ಅಂದರೆ ತುಂಬ ಚೇಂಜಸ್ ಆಗಿದೆ. ಕ್ಯೂ ಸಿಸ್ಟಮಲ್ಲಿ ಹೋಗಬೇಕು, ಬಟ್ ಒಳಗಡೆ ಏನೂ ಲಾಸ್ಟ್ ಟೈಮ್ ಥರ ಇದಿರಲಿಲ್ಲ. ಬಟ್ ಕ್ಯೂನಲ್ಲಿ ಹೋಗಿ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ಬರ್ಬೋದು, ತೊಂದರೆ ಏನಿಲ್ಲ. ಹಾಗೆ ನಾವು ದರ್ಶನ ಮುಗಿಸ್ಕೊಂಡು ರಾಯರ್ದು ಹೊರಟ್ವಿ. ಹೊರಡೋ ದಾರಿಯಲ್ಲಿ ನಾವು ಒಂದು ಟೆಂಪಲ್ಗೆ ಹೋದ್ವಿ. ಬಟ್ ಆ ಕಡೆಯಿಂದ ಬರ್ತಾನೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಈ ಕಡೆಯಿಂದ ದ ರಾಯರ ದರ್ಶನ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಹಾಗೆ ಇಲ್ಲಿ ನೀರು ಹರಿತಿರೋದನ್ನು ನೋಡಿ ಆಟ ಆಡಿಕೊಂಡು ತೇಜು ನಾವೆಲ್ಲ ಫುಲ್ಲು ಜಾಲಿ ಮಾಡಿಕೊಂಡು ಹೊರಟ್ವಿ. ನಮಗಂತೂ ಫುಲ್ಲು ಎಂಜಾಯ್ಮೆಂಟು. ನೀರಂದರೆ ಹೆಂಗಿರುತ್ತೆ ಹೆಂಗಿಲ್ಲ ಅಂತ ಇಲ್ಲ, ಇಳಿಯೋದಕ್ಕೆ ರೆಡಿ ಆಗಿಬಿಟ್ಟಿರ್ತೀವಿ.
ನಮ್ಮ ಮನೆಯವರಂತೂ ಬೇಡ, ನೀರು ತುಂಬ ಬೇಡ ಬೇಡ, ಈ ಥರ ಫ್ಲೋ ಆಗ್ತಾ ಇದೆಯಲ್ಲ ಬೇಡ, ಅವ್ರಿಗೆ ಭಯ ಏನಾಗುತ್ತೋ ಎತ್ತೋ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಎಂಜಾಯ್ ಮಾಡಿ ಬಂದ್ವಿ. ಸೊ ಹಾಗೆ ಹೋಗ್ತಾ ರಾಯರ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಈ ಟೆಂಪಲ್ ನೋಡಿದ್ವಿ. ಬಟ್ ಗೆಸ್ ಮಾಡಿದ್ದೇನು ಅಂದರೆ ಒಂದು ಸೂರ್ಯನ ಟೆಂಪಲ್ಲು ಅಥವಾ ಶನೇಶ್ವರ ಟೆಂಪಲ್ ಆಗಿರುತ್ತೆ ಅಂದ್ಕೊಂಡಿದ್ವಿ. ಬಟ್ ಇದು ಬಂದು iskon temple ananthapuraದಲ್ಲಿದೆ. ತುಂಬ ಅದ್ಭುತವಾಗಿದೆ. ಯಾರೆಲ್ಲ ಹೋಗಿ ವಿಸಿಟ್ ಮಾಡಿಲ್ಲ, ಒಮ್ಮೆ ವಿಸಿಟ್ ಮಾಡಿ. ಒಂದು ದೇವಲೋಕಕ್ಕೆ ಹೋಗಿದ್ದೀವಿ ಅನ್ನೋ ಫೀಲ್ ಅಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ನಾವು ಒಳಗಡೆ ಹೋಗ್ತಾ ಇದ್ದಂಗೆ welcome ಮಾಡೋದಕ್ಕೆ ಅಂತಲೇ ಕುದುರೆಗಳ ಸ್ಟ್ಯಾಚು ಇದೆ. ಕುದುರೆಗಳನ್ನಂತೂ ನೋಡೋದಕ್ಕೆ ಒಂದೆರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿದೆ. ಕುದುರೆ ಬಾಯಿ ಒಳಗಡೆ ನೋಡಿ, ಅಲ್ಲಿ ಗಿಳಿ ಕೂತಿದೆ, ಅದು ಎಲ್ಲಿ ಮನೆ ಮಾಡ್ಕೊಂಡಿದೆ ಅಂತ, ಅದು ಎಷ್ಟು ಕಿಲಾಡಿ ಅಲ್ವಾ. ಅಲ್ಲಿ ನಾವು ನೋಡೋಣ ಯಾವ ಟೆಂಪಲ್ಲು ಅನ್ನೋ ಗೆಸ್ ಮೇಲೇ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ iskon temple ಅಂತ. ನಿಜ ಇದುವರೆಗೂ ಯಾರೆಲ್ಲ ನೋಡಿಲ್ಲ ಈ ಟೆಂಪಲ್ನ ತುಂಬ ಮಿಸ್ ಮಾಡ್ಕೊತೀರ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ ಟೆಂಪಲ್ಲು. ರಾಧಾಕೃಷ್ಣನ ನೋಡೋದಕ್ಕೇ ಒಂದು ಎರಡು ಕಣ್ಣು ಸಾಲಲ್ಲ, ಅಷ್ಟು ಮುದ್ದಾಗಿ ಕ್ಯೂಟಾಗಿದೆ. ನಾನಂತೂ ಆ ಥರ ರಾಧಾಕೃಷ್ಣ ಕ್ಯೂಟಾಗಿರುವಂತಹ ಕೃಷ್ಣನ ನಾನು ನೋಡಿಲ್ಲ ಅನ್ನಬೇಕು, ಅಷ್ಟು ಮುದ್ದು ಮುದ್ದಾಗಿದ್ದಾರೆ. ಹೇಳಬೇಕು ಅಂದರೆ ಸುತ್ತ ನಮ್ಮ ಕೃಷ್ಣನಿಗೆ ಜೀವನಕ್ಕೆ ಸಂಬಂಧಪಟ್ಟಂತಹ ಕೆತ್ತನೆಗಳನ್ನ ಅದ್ಭುತವಾಗಿ ಒಂದು ಕೆತ್ತನೆ ರೂಪದಲ್ಲಿ ತೋರಿಸಿದ್ದಾರೆ. ನೀವು ಆರಾಮಾಗಿ ಯಾರೆಲ್ಲ ನೋಡಿಲ್ಲ ಆನ್ the ವೇನೇ ನೀವು ನೋಡಿಕೊಂಡು ಬರ್ಬೋದು. ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ, ರಾಧಾಕೃಷ್ಣ ಎಷ್ಟು ಕ್ಯೂಟಾಗಿ ಅದ್ಭುತವಾಗಿದೆ ಅಂತ ನಿಮಗೆ ಗೊತ್ತಾಗತ್ತೆ. ನಾವು ಒಂದು ಫೋರ್ ತರ್ಟಿ ಆ ಟೈಮಲ್ಲಿ ಹೋಗಿದ್ದು. ಆಗ ಪೂಜೆ ಮಹಾಮಂಗಳಾರತಿ ನಡೀತಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಅದ್ಭುತವಾಗಿ ಕ್ಯೂಟಾಗಿದ್ದಾರೆ ರಾಧಾಕೃಷ್ಣ ಅಂತ. ವಿಡಿಯೋ ಮಾಡೋದಕ್ಕೆ ಭಯ ಭಯ ಅನ್ನಿಸ್ತಿತ್ತು, ಬಟ್ ಅವರೇ ಹೇಳಿದ್ರು ವಿಡಿಯೋ ಮಾಡ್ಕೊಳ್ಳಿ ಅಂತ ಅಂದರು. ಖುಷಿ ಆಯಿತು ಮಾತ್ರ ಹೇಳಿದ ತಕ್ಷಣ. ಸೊ ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಸುತ್ತ ಹೊರಾಂಗಣ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಅದ್ಭುತವಾಗಿದೆ. ಹಾಗೆ ನಮಗೆ ಸಿಕ್ಕಿದ ಚಾನ್ಸು ಅಂತ ಹೇಳಿ ವಿಡಿಯೋ ಮಾಡಿಕೊಂಡು ಹೊರಗಡೆ ಹೊರಟ್ವಿ. ಪ್ರತಿಯೊಂದು ಕೆತ್ತನೆ ಆಗಿರ್ಬೋದು, ದೇವಸ್ಥಾನ ಕ್ಲೀನ್ನೆಸ್ಸು, ಮೇಂಟೆನೆನ್ಸು ಆ್ಯಂಡ್ ಪೀಸ್ಫುಲ್ ಆಗಿರುವಂತಹ ವಾತಾವರಣ ಸೂಪರ್ ಅಂದರೆ ಸೂಪರಾಗಿತ್ತು. ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ. ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತೆ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ಒಮ್ಮೆ ವಿಸಿಟ್ ಮಾಡಿ, don't miss it, miss ಅಂತೂ ಮಾಡ್ಕೋಬೇಡಿ, ಅಷ್ಟು ಅದ್ಭುತವಾಗಿದೆ ಪ್ಲೇಸ್ ಇದಂತೂ.
ಸೊ ನಾವು ದರ್ಶನ ಮಾಡಿಕೊಂಡು ಬ್ಯಾಂಗ್ಳೂರ್ ಕಡೆಗೆ ಹೊರಟ್ವಿ. ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು. ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಮಂತ್ರ ಬ್ಯಾಂಗ್ಳೂರ್ ಟು manthralayaಗೆ ಹೋಗೋರಿದ್ದರೆ ಅಥವಾ ananthapura, ಪೆನ್ಗೊಂಡ ಈ ಸೈಡ್ ಬರೋರಿದ್ದರೆ ಸೊ ಆರಾಮಾಗಿ ಈ ಟೆಂಪಲ್ನ ವಿಸಿಟ್ ಮಾಡ್ಬೋದು. ನಾವು ಇದನ್ನು ಟೆಂಪಲ್ನ ಮುಗಿಸ್ಕೊಂಡು ನಾವು ಕೊನೆಗೆ ಹೊರಟಿದ್ದೆ ಪೆನ್ಗೊಂಡ ಫೋರ್ಟಿಗೆ ನೋಡಿಕೊಂಡು ಹೋಗೋಣ ಅಂತ ಹೇಳಿ ಸೊ ಅಂದ್ಕೊಂಡಿದ್ವಿ. ಬಟ್ ನಾವು ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಈಗ ಹೋಗಿದ್ರೆ ಏನೂ ಯೂಸ್ ಇಲ್ಲ ಅಂತ ಹೇಳಿ ಅಲ್ಲಿಂದ ನಾವು ಹೊರಟ್ವಿ. ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಈ vlog. Thank you for watching the video. Thank you.